ತಮಿಳುನಾಡು, ಕರ್ನಾಟಕ, ಕೇರಳ ಸೇರಿದಂತೆ ಕೊಡಗು ಜಿಲ್ಲಾಡಳಿತ, ಕೊಡಗಿನ ಸಂತರು ಹಾಗೂ ಸರ್ವರ ಸಹಕಾರದೊಂದಿಗೆ ಕೊಡಗಿನ ಭಾಗಮಂಡಲದ ಸಂಗಮದಲ್ಲಿ ಕುಂಭಮೇಳವನ್ನು ಆರಂಭಿಸಬೇಕೆಂದು ತಮಿಳುನಾಡಿನ ತಿರುವಣ್ಣಾಮಲೈಯ ಸಂತ ಹಾಗೂ ಅಖಿಲ ಭಾರತೀಯ ಸಂತ ಸಮಿತಿಯ ಅಧ್ಯಕ್ಷರಾದ ಗರುಡಾನಂದ ಸರಸ್ವತಿ ಮಹಾರಾಜ್ ಅವರು ಮನವಿ ಮಾಡಿದ್ದಾರೆ. ಕೊಡಗು ಜಿಲ್ಲೆ ಸಿದ್ದಲಿಂಗಪುರದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಗುರುಗಳು ಹಾಗೂ ಅಖಿಲ ಭಾರತೀಯ ಸಂತ ಸಮಿತಿಯ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ನಾಥ್ ಗುರೂಜಿ ಮತ್ತು ಶಿಷ್ಯವರ್ಗ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಂಡು ತ್ರಿವೇಣಿ ಸಂಗಮದಲ್ಲಿ ಸಾಯಿ ಸ್ನಾನವನ್ನ ಮಾಡಿದರು. ಈ ಸಂದರ್ಭ ಮಾತನಾಡಿದ ಅವರು, ಕಾವೇರಿಯ ಉಗಮ ಸ್ಥಾನವಿರುವ ತಲಕಾವೇರಿ ಬಳಿಯ ಭಾಗಮಂಡಲದಲ್ಲೂ ಪವಿತ್ರ ಕುಂಭಮೇಳ ನಡೆಸಬೇಕೆಂದು ಮನವಿ ಮಾಡಿದರು. ಇನ್ನು ಗುರೂಜಿ ಅವರೊಂದಿಗೆ ಅಖಿಲ ಭಾರತೀಯ ಸಂತ ಸಮಿತಿಯ ಅಧ್ಯಕ್ಷರಾದ ಗರುಡಾನಂದ ಸರಸ್ವತಿ ಮಹಾರಾಜ ಸೇರಿದಂತೆ ಕರ್ನಾಟಕ ರಾಜ್ಯ ಸಮಿತಿಯ ಅಧ್ಯಕ್ಷ ವಿದ್ಯಾನಂದ ಸರಸ್ವತಿ, ತಮಿಳುನಾಡು ರಾಜ್ಯಾಧ್ಯಕ್ಷ ಶ್ರೀ ಗರುಡಾನಂದ ಸರಸ್ವತಿ ಮಹಾರಾಜ್, ಪಶ್ಚಿಮ ಬಂಗಾಳದ ಪ್ರಧಾನ ಕಾರ್ಯದರ್ಶಿ ಬ್ರಹ್ಮಚಾರಿ ವಿದ್ಯಾನಂದ ಸರಸ್ವತಿ ಮಹಾರಾಜ್, ಒರಿಸ್ಸಾ ಮತ್ತು ಪೂರ್ವಾಂಚಲ ರಾಜ್ಯಗಳ ಉಸ್ತುವಾರಿ ನಿರ್ವಾಣಾನಂದಗಿರಿ ಮಹಾರಾಜ್ ಹಾಗೂ ಅರಸೀಕೆರೆಯ ರುದ್ರಾಕ್ಷ ಫೌಂಡೇಶನ್ನ ಸದ್ಗುರುಗಳಾದ ಜಯಪ್ರಕಾಶ್ ಮತ್ತಿತರರು ಪ್ರಯಾಗ್ರಾಜ್ನಲ್ಲಿರುವ ಹಲವು ಅಘೋರಿ ಅಖಾಡಗಳು ಮತ್ತು ನಾಗಸಾಧುಗಳನ್ನು ಭೇಟಿಯಾದರು. ಸುಮಾರು 10 ದಿನಗಳ ಕಾಲ ಪ್ರಯಾಗ್ರಾಜ್ನ ಗಂಗಾ ಮಹಾಸಭಾದಲ್ಲಿ ವಾಸ್ತವ್ಯ ಹೂಡಿದ ಸ್ವಾಮೀಜಿಯವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಗೋರಕ್ಷಕನಾಥ್ ಅಖಾಡಕ್ಕೆ ಭೇಟಿ ನೀಡಿ ಅಲ್ಲಿ ತಮ್ಮ ಗುರುಗಳಾದ ಮಂಗಳೂರು ಕದ್ರಿ ದೇವಸ್ಥಾನದ ಪೀಠಾಧಿಪತಿಗಳಾಗಿದ್ದ ರಾಜಯೋಗಿ ಗುರು ಸಂಧ್ಯಾನಾಥ್ ಜಿ ಅವರ ಆಶೀರ್ವಾದವನ್ನು ಪಡ್ಕೊಂಡ್ರು. ನಂತರ ಗುರುಗಳು ಅಯೋಧ್ಯೆಗೆ ತೆರಳಿ ಶ್ರೀರಾಮನ ದರ್ಶನ ಪಡೆಯಲಾಯಿತು. ಕುಂಭಮೇಳಕ್ಕೆ ತೆರಳಿದ 10 ದಿನಗಳಲ್ಲಿಯೂ ಗುರುಗಳೊಂದಿಗೆ ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷ SA Muralidhar ಮತ್ತಿತರರು ಸಹಕರಿಸಿದರು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಿಂದ KODAGU CHANNEL ವಿಶೇಷ ವರದಿ SA Muralidhar.
ಜೈ ಮಹಾಕಾಲ್. भारत माता की जय।
ನಾವು ನಮಗೆ ಬೇಕಾದ ಸ್ವಚ್ಛತೆಯನ್ನು, ಪರಿಸರದ ಸ್ವಚ್ಛತೆಯನ್ನು ಕಾಪಾಡುವಂಥ ಜವಾಬ್ದಾರಿ ನಮ್ಮೆಲ್ಲರಲ್ಲಿಯೂ ಇದೆ. ಪ್ರತಿಯೊಬ್ಬರು ಸಹ ಸ್ವಚ್ಛತೆಯ ಬಗ್ಗೆ ಗಮನ ಕೊಡಬೇಕು. ನೀರನ್ನು ಮಿತವಾಗಿ ಬಳಸುವಂಥ ವ್ಯವಸ್ಥೆಯನ್ನು, ಕುಡಿಯುವ ನೀರಾಗಲಿ ಅಥವಾ ಸ್ನಾನದ ನೀರಾಗಲಿ, ಬಚ್ಚಲು ಕೊಟ್ಟಿಗೆಗಳಾಗಲಿ, ಪ್ರತಿಯೊಬ್ಬರು ಸಹ ಅವರವರ ಜಾಗೃತೆಯಿಂದ, ಬಂದವರೇ ನಮ್ಮದು ಅಂತ ಹೇಳುವ ಭಾವನೆಯಿಂದ ಮಾಡ್ಕೊಂಡು ಹೋಗಬೇಕು. ಈಗಾಗಲೇ ಈ ಉತ್ತರ ಪ್ರದೇಶ ಸರ್ಕಾರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದೆ. ಇಲ್ಲಿ ಸ್ವಚ್ಛತೆಯ ಬಗ್ಗೆ ಆದಿತ್ಯನಾಥ್ ಅವರ ಜವಾಬ್ದಾರಿಯನ್ನು ತುಂಬಾ ಎಚ್ಚರಿಕೆಯಿಂದ ಇಲ್ಲಿಯ ಜಿಲ್ಲಾಡಳಿತ ಜವಾಬ್ದಾರಿ ತಗೊಂಡು ವ್ಯವಸ್ಥೆಯನ್ನು ಮಾಡಿದೆ. ಹಾಗೇನೆ ನಮಗೆ ಯಾವುದೇ ಭಯ ಬೇಡ, ಯಾವುದೇ ತೊಂದರೆಗಳಿಲ್ಲ, ಯಾವುದೇ ಕಳ್ಳತನ, ಮೋಸ ಇಂಥದ್ದೆಲ್ಲ ನಡೆಯುವುದಿಲ್ಲ. ಇಲ್ಲಿ ಯಾವುದೇ ಅಂತ ಭಯಗಳು ಬೇಡ. ಆದರೆ ತಮ್ಮ ತಮ್ಮ ಜವಾಬ್ದಾರಿಯನ್ನು ತಾವು ತಾವು ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು. ಮತ್ತು ಇಲ್ಲಿಗೆ ಬರುವವರು ಯಾರೇ ಆಗಿದ್ದರೂ ಪ್ರಾಂತೀಯ ವ್ಯವಸ್ಥೆ, ಅವರವರ ಪ್ರಾಂತದ ಒಂದು ಅಧಿಕಾರ ಲೆಟರ್, ಅಂದರೆ ಒಂದು ಪತ್ರವನ್ನು ಪಡ್ಕೊಂಡು ಬಂದರೆ, VHP ಕಡೆಯಿಂದ ಒಂದು ಪತ್ರವನ್ನು ಪಡ್ಕೊಂಡು ಬಂದರೆ ಅವರಿಗೆ ಉಳ್ಕೊಳ್ಳಿಕ್ಕೆ ಒಂದಷ್ಟು ವ್ಯವಸ್ಥೆಗಳನ್ನು ಸಹ ಮಾಡಿಕೊಡ್ತಾ ಇದ್ದಾರೆ. ಅಲ್ಲಿ ಎಷ್ಟೊತ್ತಿಗೆ ಹೋದರೂ VHPಯಲ್ಲಿ ಪತ್ರಗಳಿದ್ರೆ ಒಳ್ಳೆಯ ಊಟ, ಒಳ್ಳೆಯ ವಸತಿ ವ್ಯವಸ್ಥೆಗಳಿದ್ದಾವೆ. ಮತ್ತಲ್ಲದೆ ಬೆಳಿಗ್ಗೆ ಸಾಯಂಕಾಲ ಎಷ್ಟೊತ್ತಿಗೆ ಹೋದರೂ ಸಹ ಭಕ್ತಾದಿಗಳಿಗೆ ಯಾವುದೇ ಕೊರತೆ ಇಲ್ಲದೆ ಅನ್ನ ಆಹಾರಗಳು ಸಿಗ್ತಾ ಇದೆ. ಮತ್ತು ಗಂಗಾ ಮಹಾಸಭಾದಲ್ಲಿ ನಾವು ನಮ್ಮ ಕೇಂದ್ರೀಯ ಮಹಾಮಂತ್ರಿ ಜಿತೇಂದ್ರಾನಂದ ಸರಸ್ವತಿಯವರ ನೇತೃತ್ವದಲ್ಲಿ ನಡೆಯುವಂತಹ ಗಂಗಾ ಮಹಾಸಭಾ, ಇದರಲ್ಲಿ ಎಲ್ಲರಿಗೂ ವ್ಯವಸ್ಥೆಗಳು ಸಿಗ್ತಾ ಇದೆ. ಊಟ, ಉಪಚಾರಗಳು, ಉಳ್ಕೊಳ್ಳಿಕ್ಕೆ ವ್ಯವಸ್ಥೆಗಳು ಎಷ್ಟು ಸಾಧ್ಯನೋ ಅಷ್ಟು ಎಲ್ಲ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ತುಂಬಾ ಸ್ವಚ್ಛತೆಯಿಂದ ಮಾಡ್ತಾ ಇದ್ದಾರೆ. ಹಾಗೇನೆ ಅಖಿಲ ಭಾರತ ಸಂತ ಸಮಿತಿಯ ಅಖಾಡದಲ್ಲಿ ಸಹ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಅಖಾಡಗಳಲ್ಲಿಯೂ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲಿಯೂ ಯಾವುದೇ ಭಯ ಬೇಡ ಬರುವವರಿಗೆ. ಆದರೆ ಮಕ್ಕಳು ಮತ್ತು ಸಂಸಾರದವರನ್ನು ಕರ್ಕೊಂಡು ಬಂದ್ರೆ ಎಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ಜಾಗೃತೆಯಿಂದ ಬರಬೇಕು. ತುಂಬಾ ದೂರದಲ್ಲಿ ಗಾಡಿ ವಾಹನಗಳನ್ನು ಪಾರ್ಕಿಂಗ್ ಮಾಡಬೇಕಾಗ್ತದೆ. ವಾಹನಗಳ ದಟ್ಟಣೆಯೂ ಜಾಸ್ತಿ ಇದೆ, ಹಾಗೆಯೇ ಜನದಟ್ಟಣೆಯೂ ಜಾಸ್ತಿ ಇದೆ. ಎಚ್ಚರಿಕೆಯಿಂದ ಸ್ನಾನವನ್ನು ಮಾಡಿಸಿಕೊಂಡು ಎಲ್ಲರೂ ಮುಂದುವರಿಬೇಕು. ಹಾಗೆ ವಿಶೇಷವಾಗಿ ಮಹಾಕುಂಭ ದೊಡ್ಡ ಭಾರಿ ವಿಶೇಷವಾಗಿ ನಡೆಯುವಂಥದ್ದು. ಕಾಲು ಕುಂಭ, ಅರ್ಧ ಕುಂಭ, ಮುಕ್ಕಾಲು ಕುಂಭ, ಪೂರ್ಣ ಕುಂಭ, ಮಹಾಕುಂಭ, ಇಂಥ ಒಂದು ಪುಣ್ಯ ಸ್ನಾನವನ್ನು ಮಾಡುವಂಥದ್ದು ಎಲ್ಲರಿಗೂ ಸಿಗುವಂಥದ್ದಲ್ಲ. ಆ ಒಂದು ಸ್ನಾನ ಮಾಡಬೇಕು ಅಂತಿರುವಂಥ ಬಯಕೆಯೂ ಬೇಕು, ಆಧ್ಯಾತ್ಮಿಕವಾದಂಥ ಒಂದು ವ್ಯವಸ್ಥೆಯೂ ಬೇಕು. ಈ ಮಹಾಕುಂಭದಲ್ಲಿ ಹಿಂದೂಗಳ ಸಂತರು ಮತ್ತು ಹಿಂದೂ ಭಕ್ತಾದಿಗಳೆಲ್ಲರಿಗೂ ಸಭೆಯನ್ನು ನಡೆಸಿ ಎಲ್ಲರಿಗೂ ಹಿಂದುತ್ವದ ಬಗ್ಗೆ ಆ ಒಂದು ಜವಾಬ್ದಾರಿ ಮತ್ತು ಸರ್ವೇ ಜನ ಸುಖಿನೋ ಭವಂತು. ಭಾರತದಲ್ಲಿ ಭಾರತೀಯತೆಯಿಂದ ಬಾಳುವಂತವರಿಗೆ ಯಾರಿಗೂ ತೊಂದರೆ ಆಗದಂತ ರೀತಿಯಲ್ಲಿ ಒಳ್ಳೆಯ ವ್ಯವಸ್ಥೆಗಳನ್ನು ನಡೆಸಬೇಕು ಅಂತ ಹೇಳುವಂತಹ ಸದುದ್ದೇಶಗಳಿಂದ ಸಭೆಗಳನ್ನು ನಡೆಸಿ, ಬೈಠಕ್ಗಳನ್ನು ನಡೆಸಿ ಎಲ್ಲರಿಗೂ ಮಾಹಿತಿಗಳನ್ನು ಕೊಡುವಂತಹ ಕೆಲಸ ಕಾರ್ಯಗಳು ನಡೀತಾ ಉಂಟು. ಹಾಗೆ ಇವರು ತಮಿಳುನಾಡುದು ಅಖಿಲ ಭಾರತ ಸಂತ ಸಮಿತಿದು ಅಧ್ಯಕ್ಷರು, ಅಖಿಲ ಭಾರತ ಸಂತ ಸಮಿತಿ ಅಧ್ಯಕ್ಷರು ಇವರು ಗರುಡಾನಂದ ಮಹಾರಾಜ್ ಅಂತ. ಇವರು ಸಹ ಎಲ್ಲರೂ ಪಣ ತೊಡಬೇಕು ಅಂತ ಹೇಳಿ ಕೇಳಿಕೊಳ್ತೇನೆ.
ಸನಾತನ ಧರ್ಮ ಉಳಿಸದೆ ನಮ್ಮ ಸಂತರ ಜವಾಬ್ದಾರಿ. ಎಲ್ಲ ಬೇರೆ ಬೇರೆ ಸಂಪ್ರದಾಯದಲ್ಲಿ, ಬೇರೆ ಬೇರೆ ಪರಂಪರೆಗಳಲ್ಲಿ ನಾವು ಸನಾತನ ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಮಠಗಳನ್ನು ನಿರ್ಮಾಣ ಮಾಡಿ ನಾವು ಬೇಕಾದ ರೀತಿಯಲ್ಲಿ ಎಲ್ಲ ಜನಗಳಿಗೆ ಉಪದೇಶವನ್ನು ಕೊಟ್ಟುಕೊಂಡು ಅವರ ಜವಾಬ್ದಾರಿ ಬಗ್ಗೆ ಹೇಳಿಕೊಡ್ತಾ ಇದ್ದೇವೆ. ಈಗ ಸನಾತನ ಹಿಂದೂ ಧರ್ಮವನ್ನು ಉಳಿಸಲಿಕ್ಕೆ ಬೇಕಾಗಿ ಈ ವಿಶ್ವದಲ್ಲಿ ನಡೆಯುವಂತಹ ದೊಡ್ಡ ಒಂದು ಹಬ್ಬೇ ನಮ್ಮದು ಮಹಾಕುಂಭ. 144 ವರ್ಷಗಳ ಹಿಂದೆ ಈ ಹಬ್ಬ ಈಗ ಭಾಗವಹಿಸಲಿಕ್ಕೆ ನಮಗೆ ಆಗಿದೆ. ನಾವು ಕರ್ನಾಟಕದಿಂದ ಇಡೀ ಸಂತರನ್ನು ಪ್ರತಿನಿಧಿಸಿ ನಾವು ಬಂದಿದ್ದಾರೆ. ಬಂದವರು ನಾವೆಲ್ಲ ಇದ್ದಾರೆ ಸಂತ ಸಮಿತಿಯವರು. ಈಗ ಬಂದ ಮೇಲೆ ನಮ್ದು ಉದ್ದೇಶ ಅಂದ್ರೆ ಆಗಸ್ಟ್ ಸ್ವಾಮೀಜಿಗಳನ್ನು ಭೇಟಿಯಾಗಿ ವ್ಯತ್ಯಾಸ ಸಂಪ್ರದಾಯದಲ್ಲಿ ನಮ್ಮ ಪರಂಪರೆಗಳನ್ನು ನಾವು ಅದನ್ನು ಸಂರಕ್ಷಣೆ ಮಾಡಲಿಕ್ಕೆ ನಮ್ಮಿಂದ ಏನಾಗುತ್ತೆ ಆ ರೀತಿಯಲ್ಲಿ ನಮ್ದು ರಾಷ್ಟ್ರ ಮಟ್ಟದಲ್ಲಿ ಅಖಿಲ ಭಾರತ ಸಂತ ಸಮಿತಿಗೆ ಬೇಕಾಗಿ ನಾವಿಲ್ಲಿ ಮಾತಾಡಿದೆ. ಈಗ ನಮ್ಮ ಮುಂದೆ ಹೋಗಲಿಕ್ಕೆ ನಮಗೆ ಎಲ್ಲರೂ ಸೇರಿಕೊಂಡು ಹಿಂದೂ ರಾಷ್ಟ್ರವಾಗಿ ಇದನ್ನು ಬದಲಾವಣೆ ಮಾಡಬೇಕಂತ ನಮ್ಮ ಪ್ರಯತ್ನ.
ನಮ್ಮ ಹೈಂದವ ಸಂಸ್ಕೃತಿಯಲ್ಲೇ ಹುಟ್ಟಿರುವಂತಹ ಸನಾತನಿಗಳ ಗರ್ವವೇ ಕುಂಭಮೇಳ ಎನ್ನುವಂತಹ ಮಹಾಪರ್ವ.
நம்முடைய காவேரி மிக பிரம்மாண்டமான முறையில் காவேரி தலைக்காவேரியிலிருந்து பூம்புகார் வரைக்கும் 250 கிலோமீட்டருடைய ஒரு மிகப்பெரிய நதியாக நம் தாயான காவேரி தாய் இருக்கிறது. அந்த காவேரி தாய்க்கு இங்கே எப்படி ஒவ்வொரு மாதங்கள் புஷ்கரணி நடக்கின்றதோ, எப்படி ஒரு 144 ஆண்டுகளுக்கு பிறகு கங்கா யமுனா சரஸ்வதி நதியில் இந்த ஒரு பெரிய விசேஷத்தை, பெரிய விழாவை நீங்கள் எல்லாம் பார்த்து கொண்டிருக்கிறீர்கள். அதுபோல நமது காவேரியில மிகப்பெரிய ஒரு புஷ்கரணி நடக்கணும். அதற்கு கர்நாடகா, தமிழ்நாடு, கேரளா அல்ல அனைத்து சுற்றி இருக்கிற மாநிலங்கள் சேர்ந்து அது நம்ம குடகுல ஒரு பெரிய விழா எடுக்கலாம் என்று ஒரு முடிவு சொல்லியிருக்கிறாங்க சுவாமிஜி அவர்கள் மற்றும் கர்நாடகாவிலிருந்து வந்திருக்கக்கூடிய அனைத்து சாமிஜிகளும் சொல்லியிருக்கிறார்கள். ஆகையால் இந்த காவேரி புஷ்கரணி மிக விரைவில் கேரளாவில் குடகுல நம்ம பண்ணலான்னு ஒரு மிகப்பெரிய ஒரு தீர்மானங்கள் எடுத்துக்கொண்டு இருக்கிறோம். குடகில் இருக்கக்கூடிய மக்களும் கர்நாடகாவில் இருக்கக்கூடிய மக்களும் இதற்கு மிகப்பெரிய ஒத்துழைப்பு தருமாறு அன்புடன் கேட்டுக்கொள்கின்றோம். ஜெய் ஸ்ரீராம், ஜெய் ஸ்ரீராம், ஜெய் ஸ்ரீராம்.